ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಮಂಗಾರಕಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆಗಿರ್ತಕ್ಕಂಥದ್ದು ಕೆಲಸ ಮತ್ತು ಹಣ, ನೆಮ್ಮದಿ. ಬಹಳ ಮುಖ್ಯವಾಗಿ ಇವೆಲ್ಲ ವಿಚಾರಗಳನ್ನು ನಾವು ನೋಡೇ ನೋಡ್ತೀವಿ. ಪ್ರತಿಯೊಬ್ಬರ ಜೀವನ ಜಾತಕ ಇವೆಲ್ಲ ವಿಶ್ಲೇಷಣೆ ಮಾಡಿದಾಗ ನಮಗೆ ಬಹಳ ಮುಖ್ಯವಾಗಿ ಅರ್ಥತ್ರಿಕೋಣಗಳು ಅಂತ ನೋಡ್ತೀವಿ. ಈ ಅರ್ಥತ್ರಿಕೋಣಗಳೇನು? ಎರಡರ ಸ್ಥಾನ, ಆರರ ಸ್ಥಾನ ಕೆಲಸದ ಸ್ಥಾನ, ಹಾಗೆ ದಶಮ ಸ್ಥಾನ ಕರ್ಮಸ್ಥಾನ, ನೀನು ಮಾಡ್ತಕ್ಕಂಥ ಕೆಲಸ, ಹಾಗೆ ನಿನ್ನ ಸ್ಟೇಟಸ್ಸು, ಹಾಗೆ ನಿನ್ನ ನೇಮ್ ಅಂಡ್ ಫೇಮು, ಅಧಿಕಾರ, ಇವೆಲ್ಲವನ್ನು ನೋಡ್ತೀವಿ. ಇವೆಲ್ಲ ಕೂಡ ಅರ್ಥಸ್ಥಾನ, ಅರ್ಥ ತ್ರಿಕೋಣಗಳು ಅಂತ ಕರೆದ್ವಿ. ನಾನು ಮಾಡ್ತಕ್ಕಂಥ ಈ ಸಂಚಿಕೆ, ಈ ಪ್ರತಿಯೊಂದು ಸೀರೀಸು ದ್ವಾದಶ ರಾಶಿಗಳ ಮೇಲೆ. ಅಂದರೆ ಅರ್ಥಾತ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೇಷರಾಶಿಯವರ ಹಣಕಾಸಿನ ವ್ಯವಸ್ಥೆಗಳು ಯಾವ ಒಂದು ಕಡೆಯಿಂದ ಬರ್ತದೆ, ಯಾವ ಒಂದು ಕೆಲಸ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ, ಹೆಸರು ಕೀರ್ತಿ ಪ್ರತಿಷ್ಠೆ, ನಿಮ್ಮ ಉನ್ನತ ಸ್ಥಾನವನ್ನು ಅಲಂಕಾರ, ಈ ಒಂದು ನಿಟ್ಟಿನಲ್ಲಿ ನಾನು ಹೋದರೆ ನನ್ನ ಗುರಿಯನ್ನು ತಲುಪ್ತೀನಿ. ಪ್ರತಿಯೊಬ್ಬರಿಗೂ ನೋಡಿ ಒಂದು ವಿಚಾರ ತಿಳಿಸ್ತೀನಿ. ಇದು ನಾನು ಕೊಡ್ತಾ ಇರ್ತಕ್ಕಂಥದ್ದು, ನಾನೇ ಒಂದು ರಿಸರ್ಚ್ ಮಾಡಿ ನಿಮಗೆ ಕೊಡ್ತಾ ಇದ್ದೇನೆ. ಇದರ ಆಧಾರದ ಮೇಲೆ ಖಂಡಿತ ಭಾಳಷ್ಟು ಬದಲಾಗ್ಬೋದು, ಲಗ್ನಗಳು ಬದಲಾಗ್ಬೋದು, ಸಮಯದ ಆಧಾರಿತವಾಗಿ ದಶಾಭುಕ್ತಿಗಳಲ್ಲಿ ಬರ್ಬೋದು. ಆದರೆ ಒಟ್ಟಾರೆಯಾಗಿರ್ತಕ್ಕಂಥ ಡೆಸ್ಟಿನಿ ಈ ಒಂದು ಪಾತಲ್ಲಿ ಇವರ ಶಕ್ತಿಗಳು ಅಡಗಿದೆ, ಹಣದ ರಹಸ್ಯಗಳು ಅಡಗಿದೆ. ಈ ಒಂದು ನಿಟ್ಟಿನಲ್ಲಿ ನಾನು ಹೋದರೆ ಮಾತ್ರ ನನಗೆ ಯಶಸ್ಸು, ಕೀರ್ತಿ, ಪ್ರತಿಷ್ಠೆ ಲಭ್ಯ. ಒಂದು ವಿಚಾರ ನಾವು ಇಂದಿನ ಕಾಲದಲ್ಲಿ ಹೇಳಬೇಕಾದ್ದು ಅಂದರೆ, ಈಗಿನ ಕಾಲಕ್ಕೆ ಅದು ಕಷ್ಟ. ಇಂದಿನ ಕಾಲದಲ್ಲಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಿದ್ರು. ಇವಾಗ ನಾವು ಮಹಿಳೆಯರು ದುಡಿತೀವಿ, ಪುರುಷರು ದುಡಿತೀವಿ. ಆದರೆ ಇವತ್ತು ಎಲ್ಲ ಇಬ್ಬರು ದುಡಿದ್ರು ಕೂಡ ಅಷ್ಟು ನೀಡ್ಸ್ ಜಾಸ್ತಿ ಇದೆ, ಹೌದಲ್ವ? ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಇಬ್ಬರು ಕೂಡ ಇಬ್ಬರೂ ದುಡಿದ್ರು ಸಹಿತವಾಗಿ ನೀಡ್ಸ್ ಬಹಳ ಮುಖ್ಯ. ಎಷ್ಟೇ ಲಕ್ಷಾಂತರ ರೂಪಾಯಿ ವ್ಯವ ಅಂದರೆ ನಾವು ದುಡಿತಾ ಇದ್ದೀವಿ, ವ್ಯಾ ಬಿಸ್ನೆಸ್ ಮಾಡ್ತಿದ್ದೀವಿ, ಮತ್ತೊಂದು ಮಾಡ್ತಿದ್ದೀವಿ ಅಂದ್ರೆ ಸಹಿತವಾಗಿ ಹಣ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸೇ ವಹಿಸುತ್ತೆ ಇವತ್ತಿನ ಜಗತ್ತಿನಲ್ಲಿ. There is no money, there is no value ನಂಗಾಗೋಗಿದೆ. ಮನಿ ಇಲ್ಲ ಅಂದರೆ ಯಾವುದೇ ಆದಂಥ ವ್ಯಾಲ್ಯೂ ಇರೋದಿಲ್ಲ. ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಬಂಧಗಳು ಮತ್ತೊಂದು ಎಲ್ಲಗಳು ಬರದೆ ಹಣದಿಂದ ಮಾತ್ರ. ಗುಣ ಇಟ್ಕೊಂಡು ಏನು ಮಾಡ್ತೀರಿ ಅಂತಕ್ಕಂಥ ಕ್ವಶನ್ ನಮಗೆ ಅರೈಸ್ ಆಗ್ತದೆ. ನನಗೆ ಒಳ್ಳೆ ಗುಣವಂತನಪ್ಪ, ಹಣ ಇಲ್ಲ, what is the use? Of course ಪ್ರತಿಯೊಬ್ಬರಿಗೂ ಕೂಡ ನೋಡಿ, ನಾನು ಯಾಕೆ ಜನರಲಾಗಿ ಹೇಳಿದ್ದೇನೆ, ಇದು ನಾವು ಡಿಬೇಟಿಂಗ್ ಮಾಡ್ತಕ್ಕಂಥ ಸಮಯವಲ್ಲ.
ಇವತ್ತು ನಾನು ತಿಳಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ಯಾವ ಒಂದು ಉದ್ಯೋಗ, ಹಣ ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಇದರಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ನಡೆದರೆ ಮಾತ್ರ ಯಶಸ್ಸು ಹೇಗೆ ಸಿಗ್ತಕ್ಕಂಥದ್ದಿರುತ್ತೆ. ನಾನಾ ವೆರೈಟೀಸ್ ಇರಬಹುದು, ಇಲ್ಲ ಅಂತಲ್ಲ ಆಯಾ ಜಾತಕದಲ್ಲಿ. ಆದರೆ ಒಂದು ನಾವು ರಾಶಿಯ ಮುಖ್ಯ ವಿಚಾರಗಳನ್ನು ಇಟ್ಕೊಂಡಾಗ ಈ ಒಂದು ಮನೋಭಾವನೆಗಳಿಂದ, ಈ ಒಂದು ಕೆಲಸಗಳಿಂದ ಮ್ಯಾಕ್ಸಿಮಮ್ ನಾವು ಒಂದಷ್ಟು ಸೆಟಲ್ಡ್ ಆಗ್ಬೋದು ಅಂತಕ್ಕಂಥದ್ದು. ನಾವೇನಪ್ಪ ಬೇಕಾಗಿರೋದು? We need happy life. ನಮಗೆ ಬೇಕಾಗಿರ್ತಕ್ಕಂಥದ್ದು ಬಹಳ ನೆಮ್ಮದಿಯಾದಂಥ ಒಂದು ಜೀವನ, ಹೌದಲ್ವೋ? ಪ್ರತಿಯೊಬ್ಬರಿಗೂ ಬೇಕೇ ಬೇಕಾಗುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಅಪ್ಪ ನಾನು ಸಾಕಪ್ಪ, ಐ ದಿವಸಕ್ಕೆ ಐನೂರು ರೂಪಾಯಿನೇ ದುಡ್ಡು ದುಡಿಯೋಣ, ತಿಂಗಳಿಗೆ ಕೇವಲ ಐವತ್ತು ಸಾವಿರ ರೂಪಾಯಿ ದುಡ್ಕೊಳ್ಳೋಣ, ಕೇವಲ ಮೂವತ್ತು ಸಾವಿರ ದುಡ್ಕೊಳ್ಳೋಣ, ನಾವು ನೆಮ್ಮದಿಯಾಗಿದ್ದರೆ ಸಾಕಪ್ಪ, ಅದು ಅಂತೀವ ಇಲ್ವೋ? ಹೌದಲ್ವೋ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಎಲ್ಲರೂ ಅಂತೀವಿ. ಯಾಕಪ್ಪ ಈ ಜಂಜಾಟ, ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀವಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀವಿ, ಅಪ್ಪ ಸಾಕಾಗೋಗ್ಬಿಟ್ಟಿದೆ ಜೀವನ. ಯಾವಾಗ ಸಾಲದ ವಿಚಾರ ಅಂತ ಬಂತು ಆ ಮನುಷ್ಯ ದಪ್ಪತನಕ್ಕೆ ಹೋಗ್ತಾನೆ. ಇದಷ್ಟೇ ಸತ್ಯ. ಸಾಲ ಯಾವಾಗ ತುಂಬ ಜಾಸ್ತಿ ಆಗ್ತಾ ಬರುತ್ತೋ, ಇವತ್ತಿನ ಜಗತ್ತು ಇ ಎಮ್ ಐಯಲ್ಲಿ ನಿಂತಿದೆ. ಯಾವುದೇ ಒಬ್ಬ ಯಾರೇ ಒಬ್ಬರು ನೋಡ್ಕೊಂಡಿದ್ರೆ E M I E M I E M I E M I. ಈ ಜನ ನಾವು ದುಡ್ದಿದ್ದೆಲ್ಲ ಇ ಎಮ್ ಐ ಕಟ್ಟೋದು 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 ಕಟ್ಟೋದು, ಸಾಲ ತೀರಿಸ್ತಲೇ ಇರೋದು ತೀರೋದು, ಆಮೇಲೆ ಕೊನೆಗೊಂದು ದಿವಸ ನಾವು ಸ್ಮಶಾನವಾಸಿಗಳಾಗ್ಬಿಡ್ತೇವೆ. ಜೀವನ ನೆಮ್ಮದಿನೇ ಇರೋದಿಲ್ಲ, ಆ ವರ್ಷ ಇರೋದಿಲ್ಲ. ನಾವೇನೋ ಸೊಫಿಸ್ಟಿಕೇಟೆಡ್ ಕಾರಾಗ ಹೋಗ್ತಾ ಇದ್ದೀವಿ, ಸೊಫಿಸ್ಟಿಕೇಟೆಡ್ ಬಟ್ಟೆಗಳು ಇಟ್ಕೊಂಡಿದ್ದೀವಿ, ಒಳ್ಳೆ ಗ್ಲಾಸಸ್ನ ಹಾಕ್ಕೊಂಡಿದ್ದೀವಿ, ಅಂದಾಕ್ಷಣಕ್ಕೆ ನೆಮ್ಮದಿಯನ್ನು ತಗೊಂಡ್ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದಷ್ಟೇ ಸತ್ಯ ಸ್ನೇಹಿತರೆ. ನೋಡಿ, ಒಂದು ನಿಟ್ಟು ತಗೊಂಡಾಗ ಮೇಷರಾಶಿಯವರಿಗೆ ಅರ್ಥಸ್ಥಾನ ಅಂತ ನೋಡಿದಾಗ ವೃಷಭ ರಾಶಿ ಅರ್ಥಸ್ಥಾನ ಆಗುತ್ತೆ. ಅದರಲ್ಲಿ ಬರ್ತಕ್ಕಂಥ ನಾನು ಹೇಳ್ತೀನಿ ನಕ್ಷತ್ರಗಳು ಹೇಗಿರುತ್ತೆ ಆ ನಕ್ಷತ್ರಗಳು ಅಂತ. ಹಾಗೆ ಕನ್ಯಾ ರಾಶಿ ಆರರ ಸ್ಥಾನ, ಮೂಲ ಅಂದರೆ ಅರ್ಥತ್ರಿಕೋಣ ಅಂತ ಬಂದಾಗ, ಹಾಗೆ ದಶಮ ಸ್ಥಾನ ಆಗಿರ್ತಕ್ಕಂಥದ್ದು ಮಕರ ರಾಶಿ. ಇವೆಲ್ಲ ಭೂತತ್ವ ರಾಶಿಗಳು ಅಂತ ಕರೆದ್ವಿ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ನೋಡಿ, ಮೊದಲನೇದಾಗಿ ನಾನು ಹೇಳ್ತಕ್ಕಂಥದ್ದು ಆ ಮೂರೂ ರಾಶಿಗಳಲ್ಲೂ ರಿಪಿಟೇಷನ್ಸ್ ಆಗುತ್ತೆ ನಕ್ಷತ್ರಗಳು, ಆಯಾ ಆಯಾ ನಕ್ಷತ್ರದ ಅಧಿಪತಿಗಳು ಅಷ್ಟೆ. ಮೊದಲನೇದಾಗಿ ನಾವು ಅರ್ಥ ತ್ರಿಕೋಣವನ್ನು ಮೇಷರಾಶಿಯವರಿಗೆ ತಗೊಂಡಾಗ ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಹಾಗೆ ಮೃಗಶೀರ ನಕ್ಷತ್ರ. ಈ ಮೂರು ನಕ್ಷತ್ರಗಳು ನಿಮ್ಮ ಅರ್ಥವನ್ನ, ಕೆಲಸವನ್ನ ಆಡಳಿತ ಮಾಡುತ್ತೆ, ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಆಡಳಿತ ಮಾಡುತ್ತೆ. This is the secret of secret astrology. ನೋಡಿ, ಸೀಕ್ರೆಟ್ ಅಂದರೆ ಏನು? ಮನಿ ಸೀಕ್ರೆಟ್ ಅಂತಲೇ ಇಟ್ಕೊಂಡ್ಬಿಡಿ. ಬೇಕಾದರೆ ನೀವು ಬೇಕಾದರೆ ಮ್ಯಾಕ್ಸಿಮಮ್ ನೋಡ್ಕೊಂಬನ್ನಿ.
ಇನ್ನು ಕನ್ಯಾ ರಾಶಿಗೆ ಬರ್ರಿ. ಕನ್ಯಾ ರಾಶಿಗೆ ಉತ್ತರ ಫಲ್ಗುಣಿ ನಕ್ಷತ್ರ ಬರ್ತಕ್ಕಂಥದ್ದು, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರಗಳು ಬರುತ್ತೆ. Same repetition, same repetition. ಮಕರ ರಾಶಿಗೆ ಹೋಗ್ಲಿ, ಅಲ್ಲೂ ಸೂರ್ಯನ ನಕ್ಷತ್ರ, ಹಸ್ತ ಶ್ರವಣ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ. ಈ ಮೂರೇ ಮೂರು ಗ್ರಹಗಳು ನಿಮ್ಮ ವಿತ್ತ ಸ್ಥಿತಿ, ನಿಮ್ಮ ಕೆಲಸ ಸ್ಥಿತಿ, ನಿಮ್ಮ ಒಂದು ಪೊಟೆನ್ಷಿಯಲನ್ನು ಮೂರು ಗ್ರಹಗಳು ಆಡಳಿತ ಮಾಡುತ್ತೆ. ಕೇವಲ ಸೂರ್ಯ, ಚಂದ್ರ, ಕುಜ ಮೂರು ನಕ್ಷತ್ರಗಳು ನಿಮ್ಮ ಅರ್ಥವ್ಯವಸ್ಥೆಯನ್ನು ಆಡಳಿತ ಮಾಡುತ್ತೆ. ನಾನು ಕೇವಲ ಅರ್ಥವ್ಯವಸ್ಥೆ, ಕೆಲಸ, ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಮಾತ್ರ ಹೇಳ್ತಾ ಇದ್ದೇನೆ ಮೇಷರಾಶಿಯವ್ರಿಗೆ. ಇಲ್ಲಿ ಮೇಷರಾಶಿಯವ್ರಿಗೆ ಹಣದ ಒಂದು ಹರಿವು ಅಥವಾ ಕೆಲಸದ ಹರಿವು ಅಥವಾ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಹರಿವು ಹೇಗೆ ಬರ್ತದೆ? ಅಫ್ಕೋ ಬಹಳ ಮುಖ್ಯವಾಗಿ ನೋಡಿ, ಮೇಷರಾಶಿ ತನುಭಾವ, ಒಂದರ ಭಾವ ಅಂತ ನೋಡಿದ್ವಿ. ಇದಕ್ಕೆ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಕುಜ. ವೃಷಭ ರಾಶಿಗೆ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಶುಕ್ರ. ಕನ್ಯಾ ರಾಶಿಗೆ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಬುಧ. ಹಾಗೆ ಮಕರ ರಾಶಿಗೆ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ. ನೋಡಿ, ಬುದ್ಧಿವಂತಿಕೆ, ಹಾಗೆ ನಿಮ್ಮ ಮಾತು, ಹಾಗೆ ನಿಮ್ಮ ವ್ಯವಹಾರಿಕ ಗುಣ, ನಿಮ್ಮ ಒಂದು ಕೆಲಸದ ಗುಣ, ಈ ಮೂರು ನಕ್ಷತ್ರಗಳು, ಈ ಮೂರು ಅಧಿಪತ್ಯಗಳು ಹೇಳ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ನೋಡಿ, ಇಲ್ಲಿ ಸೂರ್ಯ ಕೂಡ ನಿಮ್ಮ ಇಂಟೆಲಿಜೆನ್ಸ್ ತೋರಿಸುತ್ತೆ, ನಿಮ್ಮ ವಿಲ್ ಪವರ್ನ ತೋರಿಸುತ್ತೆ. ಹಾಗೆ ಚಂದ್ರ ನಿಮ್ಮ ಮನಸ್ಥಿತಿ, ಮಾಡ್ತಕ್ಕಂಥ ಕೆಲಸದ ಪರಿಸ್ಥಿತಿಗಳನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಕುಜ ನಿಮ್ಮ ಸ್ವಪ್ರಯತ್ನ, ನೀನು ಮಾಡ್ತಕ್ಕಂಥ ಕೆಲಸ. ನೋಡಿ, ನಾನು ಹೇಳ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಮೋಸ್ಟ್ ಪ್ರಾಬಬ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಇವರು ಕೇವಲ ಕಮ್ಯುನಿಕೇಷನಿಂದ ಹಣ ಮಾಡ್ತಕ್ಕಂಥದ್ದು. ಅರ್ಥಾತ್ ಹೇಗೆ ಮಾತಾಡ್ದಕ್ಕೆ ಹಣ ಬರುತ್ತೆ ಗುರುಗಳೇ? Not like that. ಭೂಮಿಯ ವಿಚಾರದಲ್ಲಿ ತಾವು ಇಂಟರ್ಯಾಕ್ಷನ್ ಜೊತೆ, ಮ ಜನಗಳ ಜೊತೆ, ಹಾಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳು ಭೂಮಿ, ಲ್ಯಾಂಡ್ ಲ್ಯಾಂಡ್ ಒಂದು ವಿಚಾರಗಳಲ್ಲಿ, ಜೊತೆಗೆ ರಾಜಕೀಯ ವಿಚಾರಗಳಲ್ಲೂ ಕೂಡ ಭಾಳ ವಿಶೇಷತೆ. ಮಾತು, ನಿಮ್ಮ ಮಾತಿಂದಲೇ ರಾಜಕೀಯ ಬರಕ್ಕೆ ಸಾಧ್ಯತೆ. ಬೇರೆಯವರು ಎಲ್ಲಿಂದಾದರೂ ನೋಡ್ಕೊಂಬನ್ನಿ ಮೇಷರಾಶಿಯವ್ರಿಗೆ, ಅಫ್ಕೋರ್ಸ್ ಇಂಜಿನಿಯರ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಆದರೂ ಪೀಪಲ್ ಇಂಟರಾಕ್ಷನ್ಸ್ ಇದ್ದೇ ಇರ್ತದೆ ಅವ್ರ ಜೊತೆಯಲ್ಲಿ, ಕಮ್ಯುನಿಕೇಷನ್ಸ್ ಇದ್ದೇ ಇರುತ್ತೆ. ಮೊದಲ ಸ್ಥಾನ ವೃಷಭ ರಾಶಿಯ ಸ್ಥಾನ ಅಂತ ನೋಡಿದ್ವಿ. ಈ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥದ್ದೇ ಸೂರ್ಯ ಪಂಚಮ ಸ್ಥಾನ, ನಿಮ್ಮ ಡಿಸೈರ್ ಸ್ಥಾನ ಅಂತ ನೋಡಿದ್ವಿ. ಚಂದ್ರ ಚತುರ್ಥ ಭಾವ, ಭೂಮಿಯ ಸ್ಥಾನ, ತಾಯಿಯ ಸ್ಥಾನ, ಮನೆಯ ಸ್ಥಾನ ಎಲ್ಲ ನೋಡಿದ್ವಿ. ಇನ್ನು ಮಿಕ್ಕ ಧನಿಷ್ಠ ನಕ್ಷತ್ರ ಕುಜನ ನಕ್ಷತ್ರ, ಕುಜ ಕೂತಿರ್ತಕ್ಕಂಥದ್ದು ಒಂದು ಮತ್ತು ಎಂಟರ ಅಧಿಪತಿ ಭೂಮಿಯ ವಿಚಾರದಲ್ಲಿ. ಹಾಗೆ ಮ್ಯಾಕ್ಸಿಮಮ್ ನೀವೊಬ್ಬ ದೊಡ್ಡ ಕ್ರಿಮಿನಲ್ ಲಾಯರ್ ಆಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ಬೋದು. ಆ ಒಂದು ವಿಚಾರದಲ್ಲಿ ನೀವು ನಿಗೂಢ ದೊಡ್ಡ ಯೋಧ ಆಗಿರ್ತಕ್ಕಂಥ ವಿಚಾರದಲ್ಲಿ, ಪೊಲೀಸ್ ವಿಚಾರಗಳಲ್ಲಿ, ಹಾಗೆ ಕೆ ಎಸ್ ವಿಚಾರಗಳಲ್ಲಿ, ಅಂದರೆ ಉನ್ನತ ಅಧಿಕಾರಗಳ ವಿಚಾರದಲ್ಲಿ ನೀವು ಮ್ಯಾಕ್ಸಿಮಮ್ ಸರ್ಕಾರಿ ವ್ಯವಸ್ಥೆಯಲ್ಲಿ ಮೇಷರಾಶಿಯವರು ಅವರ ಜೀವನವನ್ನು ನಡೆಸ್ತಕ್ಕಂಥ ಸಾಧ್ಯತೆಗಳು ಅರ್ಥವ್ಯವಸ್ಥೆ ಬರೆದು ಬಿಡುತ್ತೆ ಸ್ನೇಹಿತರೆ.
ಕೇವಲ ಈ ಒಂದು ಸನ್ಮಾರ್ಗಗಳು, ಜಸ್ಟ್ ಒಂದು ಸನ್ಮಾರ್ಗ ಕೊಡ್ತಾ ಇದ್ದೇನೆ. There is no ಇದರಲ್ಲೇ ಇರಬೇಕು. ನಾನು ಗುರುಗಳೇ ಡಾಕ್ಟರ್ ಆಗಿದ್ದೇನೆ, ಅಫ್ಕೋರ್ಸ್ ಆರು ಆ ಡಾಕ್ಟರ್ ಕೂಡ ಸಾಧ್ಯತೆ ಬರ್ತದೆ ಆ ಅವಯ ಒಂದು ಲಗ್ನಗಳ ಪ್ರಕಾರ. ಆದರೆ ನಾನೊಂದು ಜಸ್ಟ್ ಅನಾಲಿಸಿಸ್ ಕೊಡ್ತಿದ್ದೀನಿ. ಈ ಒಂದು ಟ್ರೆಂಡಿಂಗ್ ಅಂದರೆ ನಿಮ್ಮ ಹಣಕಾಸಿನ ರಹಸ್ಯಗಳು ಎಲ್ಲಿ ನಿಮ್ಮ ಮ್ಯಾಕ್ಸಿಮಮ್ ಕೇವಲ ನಿಂತಿರ್ತಕ್ಕಂಥದ್ದು ನಿಮ್ಮ ಕಮ್ಯುನಿಕೇಷನ್ ಮೇಲೆ. ಮೋಸ್ಟ್ ಪ್ರಾಬಬ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಕಿಂಗ್ ಆಗೋದ್ಕಿಂತ ಕಿಂಗ್ ಮೇಕರ್ ಬಹಳ ಮುಖ್ಯವಾಗಿ ಅವರ ಜಾತಕವನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥದ್ದನ್ನು ನಾನು ಮಾಡಬೇಕು ಅಂತಕ್ಕಂಥದ್ದು ಮೇಷರಾಶಿಯಲ್ಲಿರ್ತದೆ. ನನ್ನಿಂದ ಆಗಬೇಕು, ಫೈರ್ ನೇಚರ್, ಕೆಟ್ಟದ್ದನ್ನು ಸಹಿಸೋ ಕಷ್ಟ ಅನುಭವ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ನಿಗೂಢತೆಯಿಂದ ಭಾಳಷ್ಟು ಸೈಂಟಿಸ್ಟ್ ಆಗ್ತಕ್ಕಂಥ ಸಾಧ್ಯತೆಗಳು ಇವರೆಲ್ಲ ಜಾತಕವನ್ನು ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸೊ ಮೇಷರಾಶಿಯವ್ರಿಗೆ ಹಣ ಬರ್ತಕ್ಕಂಥ ಮೂಲವಾದರೂ ಏನು ಭಾಳ ವಿಶೇಷತೆ ನಾವು ನೋಡ್ತಾ ಬಂದಾಗ ಈ ಒಂದು ಕೆಟಗರಿ ಸೆಗ್ಮೆಂಟ್ಸಲ್ಲಿ ಹಣ ಹರಿದು ಹೊರಗೆ ಬರ್ತಕ್ಕಂಥದ್ದು ಇರ್ತದೆ. ನೋಡಿ, ಆ ಗ್ರಹಗಳ ಒಂದು ವಿಚಾರವನ್ನು ತಾಂಡಾಗ ಸೂರ್ಯ, ಚಂದ್ರ ಮತ್ತು ಕುಜ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಇರ್ತದೆ. ನಿಮ್ಮ ಜಾತಕದಲ್ಲಿ ನೋಡ್ಕೋಬೇಕಾಗುತ್ತೆ, ಸೂರ್ಯನ ಸ್ಥಾನ ಎಲ್ಲಿದೆ, ಚಂದ್ರನ ಸ್ಥಾನ ಎಲ್ಲಿದೆ, ಕುಜನ ಸ್ಥಾನ ಎಲ್ಲಿದೆ, ಇವೆಲ್ಲ ವಿಚಾರಗಳನ್ನು ನೋಡ್ಕೋಬೇಕಾಗ್ತದೆ ಇಂಪಾರ್ಟೆಂಟಾಗಿ. ಆ ಒಂದು ಧನಸ್ಥಾನ ಮತ್ತು ಅರ್ಥಸ್ಥಾ ಅರ್ಥ ತ್ರಿಕೋಣಗಳನ್ನು ನಾವು ಯಾವ ಯಾವ ಗ್ರಹಗಳು ಸ್ಥಿತ ಆಗಿದ್ದಾವೆ ಇವೆಲ್ಲ ವಿಚಾರಗಳನ್ನು ನೋಡಿಕೊಂಡು ಮ್ಯಾಕ್ಸಿಮಮ್ ನೀವು ಅಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನಡೆದಿದ್ದೆ ಆದರೆ ಮೇಷರಾಶಿಯವ್ರಿಗೆ ಖಂಡಿತ ಸೋಲು ಅಂತಕ್ಕಂಥದ್ದು ಬರೋದಿಲ್ಲ. ಮ್ಯಾಕ್ಸಿಮಮ್ ಅಫ್ಕೋರ್ಸ್ ಸಾಲ ಮತ್ತೊಂದು ಅದು ಆಯಾ ಜಾತಕದ ದುಡುಕಿನ ನಿರ್ಧಾರದ ಮೇಲೆ ಹೋಗ್ತಕ್ಕಂಥದ್ದು ಇರ್ತದೆ. ಇನ್ನು ಅನೇಕ ಗ್ರಹಗಳನ್ನು ನೋಡಿ ಹೇಳಬೇಕಾಗುತ್ತೆ. ನಾನು ಒಂದು ಜಸ್ಟ್ ಅನಾಲಿಸಿಸ್ ಪ್ರಕಾರ ಈ ರೀತಿಯಾದಂಥ ಗ್ರಹಗಳ ಒಂದು ಪಕ್ಷಿ ನೋಟವನ್ನು ನೋಡಿ ನಿಮ್ಮ ಮುಂದೆ ನಾನು ತಂದಿಟ್ಟಿದ್ದೆ ಸ್ನೇಹಿತರೆ. ಸಾಧ್ಯವಾದಷ್ಟು ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಈ ಲೈನ್ನಲ್ಲಿ ಸೆಕ್ಟರ್, ಈ ಲೈನ್ ಸೆಕ್ಟರ್ಸಲ್ಲಿ ಜಾಸ್ತಿ ನಿಮ್ಮ ಜಾಬನ್ನು ಹುಡುಕೊಳ್ಳಿ, ನಿಮ್ಮ ಕೆಲಸ ಅಥವಾ ಏನು ವ್ಯಾಪಾರ ಇವೆಲ್ಲವನ್ನು ಹುಡುಕೊಳ್ಳಿ. ಈ ಮ್ಯಾಕ್ಸಿಮಮ್ ನಿಮಗೆ ಒಂದು ರೀತಿಯಾಗಿ ಪೊಟೆನ್ಷಿಯಲನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಅದರ್ವೈಸ್ ಖಂಡಿತ ಕಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅಫ್ಕೋರ್ಸ್ ಇವರಲ್ಲಿ ನೋಡಿ ಹಣ ಬಂದರೂ ಉಳಿಯೋದು ಕಷ್ಟ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಒಮ್ಮೊಮ್ಮೆ ಧಾರ್ಮಿಕವಾಗಿರ್ತಕ್ಕಂಥ ಖರ್ಚುಗಳ ಮೇಲೆ ಜಾಸ್ತಿ ಹೋಗುತ್ತೆ, ಅದು ಖರ್ಚುಗಳ ವಿಚಾರ. ಆದರೆ ಹಣದ ವಿಚಾರವಾಗಿ ನಾವು ನೋಡಿದಾಗ ಈ ಒಂದು ಮೂಲಗಳಿಂದ ನಿಮಗೆ ಹಣ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಬಹಳ ಮುಖ್ಯವಾಗಿ ತಮ್ಮ ಕಮ್ಯುನಿಕೇಷನ್, ತಮ್ಮ ಒಡನಾಟಗಳಿಂದ, ಒಂದು ಇಂಟರಾಕ್ಷನ್ನಿಂದ ಹಣ, ಹಾಗೆ ನಿಮ್ಮ ಅರ್ಥವ್ಯವಸ್ಥೆ, ಇನ್ನೊಂದು ವಿಶೇಷವಾಗಿ ಕೆಲಸ, ರಾಜಕೀಯ ವ್ಯವಸ್ಥೆ, ಈ ಒಂದು ವಿಚಾರದಲ್ಲಿ ಹಾಗೆ ದಶಮಸ್ಥಾನವನ್ನು ವಿಚಾರ ನೋಡಿದಾಗ ಈ ಕ್ಯಾ ರಾಜಕೀಯ ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು, ಸರ್ಕಾರಗಳೊಂದಿಗೆ ಇಂಟ್ರಾಕ್ಷನ್ ಮಾಡ್ತಕ್ಕಂಥದ್ದು, ಒಬ್ಬ ಕಾಂಟ್ರಾಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು, ಒಬ್ಬ ಸೈಂಟಿಸ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಮ್ಯಾಕ್ಸಿಮಮ್ ಈ ಮೇಷರಾಶಿಯವ್ರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ.
ಇದೇ ನಿಟ್ಟಿನಲ್ಲಿ ನಾವು ಹೋದಾಗ ಖಂಡಿತವಾಗಿ ಮೇಷರಾಶಿಯವರು ಖಂಡಿತ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದಷ್ಟು ಕೂಡ ನೋಡಿ, ಈ ಭೂತತ್ವ ಆಗಿರೋದ್ರಿಂದ ಮೇಷರಾಶಿಯವರು ನಾವು ಅರ್ಥಸ್ಥಾನವನ್ನು ನೋಡಿದಾಗ ಭೂತತ್ವ ಪೊಟೆನ್ಷಿಯಲ್ ಸಿಕ್ಬಿಡುತ್ತೆ. ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಪೊಟೆನ್ಷಿಯಲ್ ಸಿಗ್ತಕ್ಕಂಥ ಸಾಧ್ಯತೆಗಳು ಇವರ ಜಾತಕದಲ್ಲಿ ಕಾಣಿಸ್ತದೆ. ಆ ನಿಟ್ಟಿನಲ್ಲಿ ನಾವು ನಡ್ಕೊಂಡು ಹೋದಾಗ, I mean ಆ ದಾರಿಯಲ್ಲಿ ಹೋದಾಗ ಅರ್ಥವ್ಯವಸ್ಥೆ, ಸಮಾಜದಲ್ಲಿ ಗೌರವ, ನೀವೊಬ್ಬ ವ್ಯಕ್ತಿಯಾಗಲಿ ಬೆಳಕತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಈ ಒಂದು ವಿಚಾರಗಳನ್ನು ತಾವು ಕೂಲಂಕುಷವಾಗಿ ಪರಾಮರ್ಶೆಗಳನ್ನು ಮಾಡಿಕೊಳ್ಳಿ. ನನ್ನ ಅನಿಸಿಕೆ ಪ್ರಕಾರ ಈ ನಿಟ್ಟಿನಲ್ಲಿ ನೀವು ನಡೆದಿದ್ದೇ ಆದರೆ ಎಕ್ಸಲೆಂಟ್ ಗ್ರೋತ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತ ಹೇಳ್ತಾ, ನೋಡಿ, ನಮ್ಮ ಚಾನಲಿನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.